ಹಾಯ್ ಫ್ರೆಂಡ್ಸ್, ಮೇ 10ರಂದು ಅಕ್ಷಯ ತೃತೀಯ ಇದೆ. ಅಕ್ಷಯ ತೃತೀಯದಂದು ಅಂದರೆ ಮೇ 10ರಂದು ಗಜಕೇಸರಿ ಯೋಗವನ್ನು ನೀವು ಪಡೆದು ಶ್ರೀಮಂತರಾಗಲು ತಪ್ಪದೆ ಈ ಒಂದು ತಂತ್ರವನ್ನು ನೀವು ಮಾಡಬೇಕಾಗುತ್ತದೆ. ಹೌದು, ಏನು ಮಾಡಬೇಕಂದ್ರೆ ನೀವು ಸಂಜೆ 7 ಗಂಟೆಯಿಂದ 9 ಗಂಟೆ ಒಳಗೆ ಒಂದು ಲೋಟ ಹಸಿ ಹಾಲನ್ನು ತೆಗೆದುಕೊಂಡು ಅದಕ್ಕೆ ಒಂದು ಚಮಚ ಜೇನುತುಪ್ಪವನ್ನು ಬೆರೆಸಿ ಕೈಯಲ್ಲಿ ಇಟ್ಟುಕೊಂಡು ಆಕಾಶವನ್ನು ನೋಡಿಕೊಂಡು ಅಲ್ಲಿ ನಿಮಗೆ ನೀವು ಆಕಾಶವನ್ನು ನೋಡೋದ್ರಿಂದ ಚಂದ್ರ ಮತ್ತು ಗುರುಗ್ರಹಗಳ ಗೋಚರ ಆಗುತ್ತದೆ. ಈ ಒಂದು ಆಗುವಂತಹ ಸಮಯದಲ್ಲಿ ನೀವು ಅದನ್ನು ನೋಡ್ತಾ, ಅಂದರೆ ಆಕಾಶವನ್ನು ನೋಡ್ತಾ ನೀವು ಏನೇನು ಆಗಬೇಕು, ನಿಮ್ಮ ಜೀವನದಲ್ಲಿ ಏನೇನು ನಿಮಗೆ ಆಗಬೇಕು ಅದನ್ನೆಲ್ಲ ಒಂದು ಹೇಳಿಕೊಂಡು, ಹಾಗೆ ನಿಮ್ಮ ಜೀವನದಲ್ಲಿ ಏನೇನು ಸಕ್ಸಸ್ ಬೇಕು ಅದೆಲ್ಲವನ್ನು ನೀವು ಹೇಳಿಕೊಂಡು, ಹಾಗೆ ಪಾಸಿಟಿವ್ ರೀತಿಯಲ್ಲಿ ಯೋಚನೆ ಮಾಡ್ತಾ ಪಾಸಿಟಿವ್ ಫೀಲ್ ಮಾಡ್ತಾ ಆ ಹಾಲನ್ನು ಸೇವನೆ ಮಾಡಬೇಕು. ಹೀಗೆ ಮಾಡೋದರಿಂದ ನಿಮ್ಮ ಜೀವನದಲ್ಲಿ ನಿಮಗೆ ನೀವು ಅಂದುಕೊಂಡಂತೆ ಅಚ್ಚರಿಯ ಅದ್ಭುತಗಳು ನಿಮಗೆ ಆಗ್ತಾ ಹೋಗುತ್ತದೆ. ನಿಮಗೆ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ಇರುವುದಿಲ್ಲ. ಹಣಕಾಸಿನ ಸಮಸ್ಯೆಗಳೆಲ್ಲ ಕರಗಿ ನಿಮಗೆ ಹಣವು ಉದ್ಭವ ಆಗುತ್ತದೆ. ಅಂದರೆ ಹಣದ ಹರಿವುಗಳು ಹೆಚ್ಚಾಗ್ತಾ ಹೋಗುತ್ತದೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡಂತಹ ಎಲ್ಲ ಯಶಸ್ಸುಗಳು ನಿಮಗೆ ಸಿಗುತ್ತದೆ. ಈ ಒಂದು ಮೆಥಡನ್ನು ಮೇ 10ನೇ ತಾರೀಕೆಂದು ಮಾಡೋದರಿಂದ ನಿಮಗೆ ಒಳ್ಳೆಯ ಫಲ ಲಭಿಸುತ್ತದೆ. ಹಾಗೆ ನೀವು ಶ್ರೀಮಂತರಾಗಲು ಕೂಡ ಸಹಾಯಕವಾಗುತ್ತದೆ. ಈ ಒಂದು ಮೆಥಡನ್ನು ಎಲ್ಲರೂ ಫಾಲೋ ಮಾಡಿ ಅಂತ ಹೇಳ್ತಾ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸುತ್ತೇನೆ. Finally, thanks for watching friends.